ವೈಯಕ್ತಿಕ ಗೀತೆ. ಕೋಟಿ ಕಂಠಗಳಿಂದ ಸ್ವರವೊಂದು ಮೊಳಗುತ್ತಿದೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ. ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ಥೇ.
ಒಟ್ಟ ಚಲೋ ಚಲೋ ಮಾಡಿ.
ಈ ದೇಶದಲ್ಲಿ ಸಾವಿರಾರು ಜಾತಿಗಳಿದೆ, ಸಾವಿರಾರು ಭಾಷೆಗಳಿದೆ. ಅದಕ್ಕಾಗಿ ವಿವೇಕಾನಂದ ಹೇಳಿದ್ದೇನು, ಹಿಂದೂ ಅನ್ನುವ ಉಚ್ಚಾರ ಮಾತ್ರದಿಂದ ನಿನ್ನಲ್ಲಿ ಶಕ್ತಿಯ ವಿದ್ಯುತ್ ಸಂಚಾರ ಆಗಬೇಕು, ಆಗ ಮಾತ್ರ ನೀನೊಬ್ಬ ನಿಜವಾದ ಹಿಂದೂ. ಹಿಂದೂ ಅವನು ಯಾವುದೇ ಜಾತಿಯವನಿರಲಿ, ಯಾವುದೇ ಭಾಷೆಯವನಿರಲಿ, ತತ್ಕ್ಷಣವೇ ನಿನ್ನ ನೆಚ್ಚಿನ ಮೆಚ್ಚಿನ ಬಂಧು ಆಗಬೇಕು, ಆಗ ಮಾತ್ರ ನೀನೊಬ್ಬ ನಿಜವಾದ ಹಿಂದೂ ಅಂತ ವಿವೇಕಾನಂದರು ಹೇಳಿದ್ದಾರೆ. ಅದೇ ಮಾತನ್ನ, ಅದೇ ಕಾರ್ಯವನ್ನು ನಾವು ಸಂಘದಲ್ಲಿ ಅಳವಡಿಸಿಕೊಂಡಿದ್ದೇವೆ. ಯಾಕೆ ವಿವೇಕಾನಂದರು ಕೇರಳದಲ್ಲಿ ಪ್ರವಾಸ ಮಾಡಬೇಕಾದ್ರೆ ಅಲ್ಲಿ ಈ ರೀತಿ ಚರ್ಚೆ ನಡೆಯುತ್ತಲ್ಲ, ಎಷ್ಟು ಬಾರಿ ದೇವರಿಗೆ ಪ್ರದಕ್ಷಿಣೆ ಹಾಕಬೇಕು, ಎಷ್ಟು ಬಾರಿ ಆರತಿ ಮಾಡಬೇಕು, ಯಾವ ಕಡೆಯಿಂದ ಪ್ರದಕ್ಷಿಣೆ ಹಾಕಬೇಕು, ಯಾವ ಜಾತಿಯವನನ್ನು ಎಷ್ಟು ದೂರಿಟ್ಟು ಮಾತಾಡಿಸಬೇಕು, ಇದು ಚರ್ಚೆ ನಡೀತಾ ಇರುತ್ತೆ. ಅದಕ್ಕೆ ವಿವೇಕಾನಂದ ಹೇಳ್ತಾರೆ, ಇದು ಧರ್ಮ ಅಲ್ಲ, ಇದು ಪಾಪ ಇದು ಅಂತ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಲ್ಲ, ದರಿದ್ರ ದೇವೋಭವ, ಮೂರ್ಖ ದೇವೋಭವ. ದರಿದ್ರರು ಮತ್ತು ಮೂರ್ಖರನ್ನು ಸೇವೆ ಮಾಡಿ ಅದು ನಿಜವಾದ ಧರ್ಮ ಅಂತ ವಿವೇಕಾನಂದರು ಹೇಳ್ತಾರೆ.